ಜೀನಿ ಪರಿಶುದ್ಧ ನೀರು ಮದುವೆ ಸೇರಿದಂತೆ ಇತರೆ ಸಮಾರಂಭಗಳಿಗೆ ಹೋಲ್ಸೇಲ್ ದರದಲ್ಲಿ ಮಿನರಲ್ ವಾಟರ್ ಲಭ್ಯ. ಸೂಪರ್ ಮಾರ್ಕೆಟ್, ಹೋಟೆಲ್, ರೆಸ್ಟೋರೆಂಟ್ಗಳಿಗೂ ಜೀನಿ ಮಿನರಲ್ ವಾಟರ್ ಸರಬರಾಜು ಮಾಡಲಾಗುತ್ತೆ. ಈ ಕೂಡಲೇ ಸಂಪರ್ಕಿಸಿ.
ಶ್ರೀಮದ್ ಅನಾದಿ ನಿರಂಜನ ಜಗದ್ಗುರು ಜಂಗಮ ಮಹಾಪೀಠ ಶ್ರೀಮದ್ ಕೈಲಾಸ ಪರಂಪರಾಗತ ಶ್ರೀಮದ್ ಅನಾದಿ ನಿರಂಜನ ಜಗದ್ಗುರು ಜಂಗಮ ಮಹಾಪೀಠ ಸುಕ್ಷೇತ್ರ ಶ್ರೀ ಕೋಡಿಮಠ ಮಹಾಸಂಸ್ಥಾನ, ಹಾರನಹಳ್ಳಿ, ಅರಸೀಕೆರೆ ತಾಲೂಕು, ಹಾಸನ ಜಿಲ್ಲೆ. ಶ್ರೀ ಪೀಠದ ದಿವ್ಯಚೇತನ ಜಂಗಮ ಜ್ಯೋತಿ ಶ್ರೀಮದ್ ನಿರಂಜನ ಪ್ರಣವ ಸ್ವರೂಪಿ ಶ್ರೀ ಶ್ರೀ ಶಿವಲಿಂಗ ಮಹಾಸ್ವಾಮಿಗಳವರು ಶ್ರೀಮದ್ ಕೈಲಾಸ ಪರಂಪರಾಗತ ಶ್ರೀಮದ್ ಅನಾದಿ ನಿರಂಜನ ಜಗದ್ಗುರು ಜಂಗಮ ಮಹಾಪೀಠಾಧ್ಯಕ್ಷರಾದ ಶ್ರೀಮದ್ ನಿರಂಜನ ಪ್ರಣವ ಸ್ವರೂಪಿ ಶ್ರೀ ಶ್ರೀ ಡಾಕ್ಟರ್ ಶಿವಾನಂದ ಶಿವಯೋಗಿ ರಾಜೇಂದ್ರ ಮಹಾಸ್ವಾಮಿಗಳವರು ಸುಕ್ಷೇತ್ರ ಶ್ರೀ ಕೋಡಿಮಠ ಮಹಾಸಂಸ್ಥಾನ ಹಾರನಹಳ್ಳಿ ಇವರ ಅಪ್ಪಣೆಯ ಮೇರೆಗೆ ಶ್ರೀ ಶ್ರೀ ಜಗದ್ಗುರು ಪಂಚಮ ಶಿವಲಿಂಗೇಶ್ವರ ಮಹಾಸನ್ನಿಧಿಯವರು ಶ್ರೀ ಸಿದ್ಧ ಸಂಸ್ಥಾನ ಮಠ ನಿಡಸೂಸಿ, ಬೆಳಗಾಂ ಜಿಲ್ಲೆ ಇವರ ನೇತೃತ್ವದಲ್ಲಿ ಮತ್ತು ಜನಪ್ರಿಯ ಜನನಾಯಕರಾದ ಕೆ.ಎಂ. ಶಿವಲಿಂಗೇಗೌಡ, ಶಾಸಕರು, ಅರಸೀಕೆರೆ ತಾಲೂಕು, ಅಧ್ಯಕ್ಷರು, ಕರ್ನಾಟಕ ಗೃಹ ಮಂಡಳಿ, ಬೆಂಗಳೂರು ಇವರ ಮುಂದಾಳತ್ವ ಮತ್ತು ಸನ್ಮಾನ್ಯ ಸಿದ್ದೇಶ್ ನಾಗೇಂದ್ರ ಅವರು, ಬಿಇ ಕಾರ್ಯದರ್ಶಿಗಳು, ನಿತ್ಯ ದಾಸೋಹ ಸಮಿತಿ, ಶ್ರೀ ಕೋಡಿಮಠದ ಮಹೋತ್ಸವ, ಹಾರನಹಳ್ಳಿ, ಅರಸೀಕೆರೆ ಇವರ ಸೇವಾ ಸಹಕಾರದೊಂದಿಗೆ ಅದ್ಧೂರಿಯಾಗಿ ನಡೆದ ಶ್ರೀ ಮಾದೇಶ್ವರ ಜಾತ್ರಾ ಮಹೋತ್ಸವ. News bureau Ganesh Haranahalli.
ಸುಕ್ಷೇತ್ರ ಶ್ರೀ ಕೋಡಿಮಠ ಮಹಾಸಂಸ್ಥಾನದಲ್ಲಿ ಶ್ರೀ ಮಹದೇಶ್ವರ ಜಾತ್ರಾ ಮಹೋತ್ಸವ ಅಂತೇಳಿ ಪ್ರತಿ ವರ್ಷವೂ ಕೂಡ ಹುಣ್ಣಿಮೆಯಾದ ಮಾರನೇ ದಿನ 3 ದಿನಗಳ ಕಾಲ ನಡೀತಕ್ಕಂಥ ಜಾತ್ರಾ ಈ ಕೋಡಿಮಠದ ಇತಿಹಾಸದಿಂದಲೂ ನಡೆದುಕೊಂಡು ಬಂದಿರುತ್ತೆ. ಹಾಗೆಯೇ ಈ ಸ್ಥಳ ಏನಿದೆ, ಮಹದೇಶ್ವರನ ಪೂಜೆ ಮಾಡ್ತಕ್ಕಂಥ ಸ್ಥಳ, ಸಾಕ್ಷಾತ್ ಪರಮಾತ್ಮನ ಅವತಾರವಾದ ನಮ್ಮ ಮಠದ ಹಿರಿಯ ಚೇತನ ಹಾಗೂ ಶ್ರೀ ಶಿವಲಿಂಗ ಮಹಾಸ್ವಾಮಿಗಳವರು ತಪಸ್ಸು ಮಾಡಿದಂಥ ಜಾಗ ಇದು. ಹಾಗಾಗಿ ಇಲ್ಲಿ ಮಹದೇಶ್ವರನ್ನ ರಾತ್ರಿ ವೇಳೆ ಅಂದರೆ ಮಧ್ಯರಾತ್ರಿ 12:30ರ ನಂತರದಲ್ಲಿ ಮಠದಿಂದ ಶ್ರದ್ಧಾಭಕ್ತಿಯಿಂದ ಮುದ್ದೆ ಮಡಿಲಿ ಬಂದು ತೀರ್ಥ ಪ್ರಸಾದ ಎಲ್ಲ ತಗೊಂಡು ಬಂದು ಇಲ್ಲಿ ಹಾಕಿಬಿಟ್ಟು ಇಲ್ಲಿ ಮಹದೇಶ್ವರನ್ನ ತರ್ತಕ್ಕಂಥದ್ದು ಸುತ್ತಮುತ್ತಲಿನ ಗ್ರಾಮಸ್ಥರು ಅದರಲ್ಲೂ ಎಲ್ಲ ಸೇರಿ ಮಾಡ್ತಕ್ಕಂಥದ್ದು ಇಲ್ಲಿ. ಹಾಗೆ ಮುತ್ತೈದೆಯರ ಸೇವೆ ಅನ್ನೋದು ತಲತಲಾಂತರದಿಂದಲೂ ನಡ್ಕೊಂಡ್ಬಂದಿರತಕ್ಕಂಥದ್ದು. ಇಂದಿನ ಶಿವಲಿಂಗಜ್ಜಯ್ಯನವರ ಅನುಗ್ರಹದಿಂದ ಅವರು ಯಾರಿಗೆ ದಯಪಾಲಿಸ್ತಾರೆ ಪ್ರತಿ ವರ್ಷ ಅವ್ರಿಗೇನೆ ಮುತ್ತೈದೆಯರ ಸೇವೆ ಪ್ರತಿ ವರ್ಷವೂ ನಡ್ಕೊಂಡ್ಬಂದಿರುತ್ತೆ. ಹಾಗೆ ಪ್ರಸಾದ್ ಗುಂಡಿ ಅಂತೇಳಿದೆ ಇಲ್ಲಿ. ನಮ್ಮ ಮಠದ ಬಸವಣ್ಣ ಇತ್ತು, ಬಸವಣ್ಣ ಗದ್ದಿಗೆ ಪಕ್ಕದಲ್ಲೇ ಪ್ರಸಾದ್ ಗುಂಡಿ, ಅದರದ್ದು ಅಷ್ಟೇ ಮಹತ್ವ ಇರತಕ್ಕಂಥದ್ದು. ಈಗ ಸಾಮಾನ್ಯವಾಗಿ ಮನೆಗಳಲ್ಲಿ ರೆಫ್ರಿಜರೇಟರ್ ಫ್ರಿಡ್ಜ್ಗಳಲ್ಲಿ ಇಟ್ಟಂಥ ಅನ್ವೇ 2 ದಿನ 3 ದಿನಕ್ಕೆಲ್ಲ ಕೆಟ್ಟು ಹೋಗುತ್ತೆ ಅಥವಾ ಅಳಿಸಿ ಹೋಗುತ್ತೆ. ಆದರೆ ಇಲ್ಲಿ ಪ್ರತಿ ವರ್ಷವೂ ಅಷ್ಟೇ, ಈ ವರ್ಷ ಏನು ದಾಸೋಹದಲ್ಲಿ ಉಳಿದಿರ್ತಕ್ಕಂಥ ಪ್ರಸಾದವನ್ನು ಗುಂಡಿ ಒಳಗೆ ಹಾಕಿರ್ತೀವಿ, ಅದನ್ನು ವರ್ಷಕ್ಕೆ ಒಂದೇ ಸಲ ತೆಗೆಯೋದು. ಅದು ತೆಗೆದಾಗಲೂ ಕೂಡ ಅದು ಅಂತ ತೆಗೆದಂಥ ಸಂದರ್ಭದಲ್ಲಿ ಅವಾಗಲೂ ಕೂಡ ಅದು ಪ್ರಸಾದ ಮಾಡ್ಬೋದು. ಅಷ್ಟೇ ಪವಿತ್ರವಾದ ಜಾಗ ಇದು. ಹಾಗಾಗಿ ಸುತ್ತಮುತ್ತಲಿನ ಗ್ರಾಮಸ್ಥರಾಗಲಿ, ನಾಡಿನಾದ್ಯಂತ ಸಾವಿರಾರು ಜನ ಭಕ್ತರುಗಳು ಬಂದ ಸೇರ್ತಕ್ಕಂಥ ಜಾಗ ಇದು. ಈ ಸ್ಥಳದ ಮಹಿಮೆ ಎಷ್ಟು ಹೇಳಿದ್ರು ಕಡಿಮೆನೇ.
ನಾಗೋ ಓಯ್ ನಾಗೋ,
ಇದೇ ನಮ್ಮೂರಿನ ಶೇಖ್ದಾರರು ವೀರಭದ್ರಯ್ಯನವರು ಅಂತ ಇದ್ರು.
ಬಾಯ್ಲಿ.
ಅವರ ಮಕ್ಕಳು ಮಲ್ಲಿಕಾರ್ಜುನಯ್ಯ ಅಂತೇಳಿ ಅವರು ಕೂಡ ರಾತ್ರಿ ಎಲ್ಲ ಬಂದು ಸೇವೆ ಮಾಡ್ತಾರೆ ಇಲ್ಲಿ. ನಮ್ಮ ಗ್ರಾಮದ ಹಿರಿಯರು ಅವರು ಕೂಡ ಒಂದೆರಡು ಇದ್ರ ಬಗ್ಗೆ, ಕ್ಷೇತ್ರದ ಬಗ್ಗೆ ಮಾತಾಡ್ತಾರೆ ಈಗ. ಮಲ್ಲಿಕಣ್ಣ
ಬರ್ರಿ, ಆ ಕಡೆ ಬರ್ರಿ.
ಮಾತಾಡ, ಅಲ್ಲೇ ಅಲ್ಲೇ ಮಾತಾಡಿ, ನಡೀತು ಮಾತಾಡಿ, ಅಲ್ಲೇ ಅಲ್ಲೇ ಮಾತಾಡಿ.
ಇರ್ಲಿ ಇರ್ಲಿ. ಇಲ್ಲ ಇಲ್ಲ, ಅವ್ರಿಗೆ ಅಲ್ಲಿ ಹತ್ತಿರ ಕಡೆ.
ಮಲ್ಲಿಕಣ್ಣ.
ಮಾತಾಡಿ.
ಹಾಂ ಹಾಂ
ಸ್ವಲ್ಪ ಮೈಕ್ ಇಟ್ಕೊಳ್ಳಿ.
ನೀಲಲೋಚನ ಸ್ವಾಮಿಗಳಿದ್ದ ಕಾಲದಿಂದಲೂ ನಮ್ಮ ತಂದೆಯವರು ಇದನ್ನು ಸೇವೆ ಮಾಡ್ಕೊಂಡು ಬರ್ತಾಯಿದ್ರು. ಅದನ್ನು ನಾನು ಮುಂದುವರ್ಸ್ಕೊಂಡು ಇವತ್ತಿಗೆ ನಾನು 33 ವರ್ಷದಿಂದ ಪ್ರತಿ ವರ್ಷವೂ ಸಹ ಬಂದು ಶ್ರದ್ಧೆಯಿಂದ ಭಕ್ತಿಯಿಂದ ಮಾದೇಶ್ವರನ ತೊಡ್ಕೊಂಡು ನಡ್ಕೊಂಡು ಹೋಗ್ತಾ ಇದ್ದೀನಿ. ನಾವು ತೀರಾ ಶ್ರೀಮಂತರಾಗಿರಲಿಲ್ಲ. ಇವತ್ತಿಲ್ಲಿ ನಡ್ಕೊಂಡ ಮೇಲೆ ನಮ್ಮ ಆರೋಗ್ಯದ ಬಗ್ಗೆ ಆಗಲಿ, ನಮ್ಮ ಅನುಕೂಲದ ಬಗ್ಗೆ ದೇವರು ನಮಗೆ ಒಳ್ಳೇದು ಮಾಡಿದ್ದಾನೆ. ನಾನು ಇನ್ನೂ ನನಗೆ ಇವತ್ತು 81 ವರ್ಷ ನಡೀತಾ ಇದೆ. ಇನ್ನೂ 4-6 ವರ್ಷ ನಾನು ತರಬೇಕು ಅನ್ನೋ ದೇವ್ರ ಶಕ್ತಿ ಕೊಟ್ಟು ಅಂತೇಳಿ ಆ ಪರಮಾತ್ಮನಲ್ಲಿ ಬೇಡ್ಕೊಂತ ಇದ್ದೆ. ಬರ್ತಾಯಿದ್ದೆ, ನಮ್ಮ ಅಣ್ಣಪ್ಪನವರು ಬರ್ತಾಯಿದ್ರು. ಅವ್ರಿಗೆ ಯಾರೋ ಒಂದು ಬಾಳೆಹಣ್ಣು ಕೊಟ್ರಂತೆ.
ಶಿವಲಿಂಗಜ್ಜರು ಕೊಟ್ಟಿದ್ದು.
ಬಾಳೆಹಣ್ಣು ಕೊಟ್ಟಾಗ ಅರ್ಧ ತಿಂದು ನಾನು ಬಂದು ಬೈಕಲ್ಲಿ ಇಳಿತಿದ್ದಂಗೆ ಅವರು ನನ್ನ ವಯಸ್ಸಿನ ನೋಡಿ ನಾನು ಏನು ಅನ್ನೋದು ಗೊತ್ತಿಲ್ಲ, ನಾನು ದೊಡ್ಡ ಕೇಳ್ತಾ ಇಲ್ಲ, ನನ್ನ ಬಾಯಿಗೆ ಅವರು ಅರ್ಧ ಬಾಳೆಹಣ್ಣು ಇಟ್ಟರು. ನನಗೆ ಎಷ್ಟು ಇಲ್ಲಿದ್ದು ಸಂತೋಷ ಆಯಿತು ಅಂತಂದರೆ ಏನು ಪುಣ್ಯ ಮಾಡಿದ್ನು ಅಂಥೇಳಿ ನಾನು ಅದನ್ನು ಸ್ವೀಕರಿಸಿ ಅವರು ನಮಸ್ಕಾರ ಮಾಡೋಕ್ಕೋದೆ, ಬೇಡ ನಮಸ್ಕಾರ ಮಾಡಬೇಡಿ ಅಂತೇಳಿ ಹೇಳಿದರು. ಎಲ್ಲೂ ಹೋಗ್ಬೇಕಾಗಿಲ್ಲ, ಇಲ್ಲಿ ಸರಿಯಾಗಿ ನಡ್ಕೊಂಡ್ರೆ ಇದರಂಥ ಪುಣ್ಯಸ್ಥಳ ಇಲ್ಲ ಅಂತ ನನ್ನ ಭಾವನೆ.
ಪುಣ್ಯಕ್ಷೇತ್ರ
ನನಗೂ ಇಷ್ಟು ವರ್ಷದಿಂದ ನಾನು ಆರೋಗ್ಯವಾಗಿದ್ದೀನಲ್ಲ, ಒಂದು ಶುಗರ್ ಆಗಲಿ ಯಾವುದೂ ಇಲ್ಲದೆ ಇರೋದ್ರಿಂದ ನನಗೆ ಆರೋಗ್ಯ ಕೊಟ್ಟಿದ್ದನಲ್ಲ ದೇವರು ಅಂತೇಳಿ ಪರಮಾತ್ಮದಲ್ಲಿ ಇನ್ನೂ ಬೇಡ್ಕೊಂಡು ಇನ್ನೂ 4-6 ವರ್ಷ ಇವರು ಸೇವೆ ಮಾಡ್ಕೊಳ್ಳಿ, ಅವಕಾಶ ಮಾಡಿಕೊಡ್ಲಿ ಅಂತೇಳಿ ಇನ್ನೊಂದು ಸರಿ.
ನೋಡಿ, ನೀವು ನೋಡ್ತಾ ಇದ್ದೀರಿ, ನಾವು ಹಿಂದೆ ನಿಮಗೆ ತೋರಿಸ್ತಾ ರೀತಿಯಲ್ಲಿ ಕ್ಷೇತ್ರಕ್ಕೆ ಬಂದಂಥ ಭಕ್ತ ಮಹಾಶಯರ ಊಟ ಎಲ್ಲ ಆದಮೇಲೆ ಉಳಿದಿರೋ ಪ್ರಸಾದವನ್ನು ವಾಪಸ್ ತೆಗೆದುಕೊಂಡು ಹೋಗೋ ಹಾಗಿಲ್ಲ. ಅದನ್ನು ಒಂದು ದೊಡ್ಡ ಗುಂಡಿ ಒಳಗಡೆ ತಂದು ಹಾಕ್ತಾರೆ. ಈ ಒಂದು ಗುಂಡಿ ಒಳಗಡೆ ಮುಚ್ಚಿರುವಂಥ ಪ್ರಸಾದವನ್ನು ಮುಂದಿನ ವರ್ಷ ಬಂದು ನೋಡಿದ್ರೆ ಈ ಪ್ರಸಾದ ಅನ್ನ, ಕಡಲೆಬೇಳೆ, ಟೊಮೊಟೊ, ತರಕಾರಿ ಒಂದು ವರ್ಷ ಪೂರ್ತಿ ಹಾಗೆ ಇರುವಂಥದ್ದು ಕ್ಷೇತ್ರದ ಪವಾಡ ಆಗಿರುತ್ತೆ. ನೋಡಿ, ಕ್ಷೇತ್ರದ ಪ್ರಸಾದ ಏನು ಮಾಡಿದ ನಂತರದಲ್ಲಿ ಈ ಗುಂಡಿ ಒಳಗಡೆ ಪ್ರಸಾದವನ್ನು ಹಾಕ್ತಾರೆ. ಈ ಪ್ರಸಾದ ಗುಂಡಿಯ ಒಂದು ಮಹಿಮೆಯನ್ನ, ಇದರ ಪವಾಡವನ್ನ ಇಲ್ಲಿನ ಸದ್ಭಕ್ತ ಮಹರ್ಷಿಯರು ನಮ್ಮ ವಿಜಯ ಟಿವಿಗೆ ತಿಳಿಸ್ತಿದ್ದಾರೆ. ನೋಡಿ, ನೋಡ್ತಾ ಇದ್ದೀರಿ ನೀವು, ಎಲ್ಲ ಪ್ರಸಾದವನ್ನು ತಂದು ಪೂರ್ತಿ ಉಳಿದಿರೋದನ್ನ ಪೂರ್ತಿ ತಗೊಂಬಂದು ಇದನ್ನ ಗುಂಡಿ ಒಳಗಡೆ ಹಾಕುವಂಥದ್ದು. ಎಷ್ಟು ಸಾವಿರ ಜನ ಬಂದರೆ ಊಟವನ್ನು ಮಾಡ್ತಾರೆ, ಉಳಿದಿರೋದು ತಗೊಂಬಂದು ಗುಂಡಿಲಿ ಹಾಕುವಂಥದ್ದು. ನೋಡಿ ಭಕ್ತ ಮಹರ್ಷಿ ನೋಡಿ, ಅನ್ನ ಪ್ರಸಾದ ಎಲ್ಲವನ್ನೂ ಸಹ ನೋಡಿ ಇಲ್ಲಿ ಹಾಕ್ತಾ ಇದ್ದಾರೆ ನೋಡಿ.
ನೋಡಿ, ಅನ್ನ ಪ್ರಸಾದ ಎಲ್ಲವನ್ನೂ ಸಹ ತಂದು ಈ ಒಂದು ದೊಡ್ಡ ಗುಂಡಿ ಒಳಗಡೆ ಸುರಿಯುವಂಥದ್ದು. ನೋಡಿ, ಅನ್ನ ಪ್ರಸಾದ ಸುರಿತಾರೆ, ಅನ್ನ ಸುರಿತಾರೆ. ಬಿಸಿ ಬಿಸಿ ಅನ್ನ ಎಲ್ಲ ತಗೊಂಬಂದು ಸುರಿತಾರೆ ಇಲ್ಲಿ. ಸುರಿದು ಮುಂದಿನ ವರ್ಷ ಬಂದು ನೋಡಿದ್ರೆ ಈ ಅನ್ನ ಹಾಗೆ ಇರ್ತದೆ. ಬಿಸಿ ಅನ್ನ, ಸಾರು ಎಲ್ಲ ಪ್ರತಿಯೊಂದು ಸಹ ಹಾಗೆ ಇರ್ತದೆ. ಈ ವರ್ಷದಲ್ಲಿ ಮಾಡಿರುವಂಥ ಅನ್ನ ಪ್ರಸಾದ ಉಳಿದ ಪಕ್ಷದಲ್ಲಿ ಒಂದು ಪೂರ್ತಿ ಗುಂಡಿ ಒಳಗಡೆ ಹಾಕಿ ಅದನ್ನು ಮುಚ್ಚುವಂಥದ್ದು. ಮುಂದಿನ ವರ್ಷ ಬಂದು ನೋಡಿದ್ರೆ ಖಂಡಿತವಾಗಿ ಇಲ್ಲಿ ಯಾವುದೇ ರೀತಿಯಾದಂತಹ ಮೋಸದ ಮಾತುಗಳು ಕಾಣೋ ಸಾಧ್ಯನೇ ಇಲ್ಲ. ನೋಡಿ, ಪ್ರಸಾದ, ಅನ್ನ, ಸಾರು, ಪಾಯಸ ಎಲ್ಲವನ್ನು ಸಹ ಒಳಗಡೆ ಹಾಕ್ತಾರೆ. ಮುಂದಿನ ವರ್ಷ ಬಂದು ನೋಡಿದ್ರೆ ಏನು ಪವಾಡ ಅಂತ ಹೇಳಲಿಕ್ಕೆ ಅಸಾಧ್ಯ. ಹಾಗೆ ಇರ್ತದೆ, ಅನ್ನ ಹಾಗೆ ಇರ್ತದೆ, ಪಾಯಸ, ಕಡಲೆಬೇಳೆ, ಟೊಮೊಟೊ, ತರಕಾರಿ ಪ್ರತಿಯೊಂದು ಪದಾರ್ಥ ತಂದು ಈ ಗುಂಡಿಯೊಳಗೆ ಹಾಕ್ಬಿಡ್ತಾರೆ. ಇಲ್ಲಿ ನಮ್ಮ ಜನತೆಗಳ ಒಂದು ಪವಾಡ, ಅವರ ಮುಗ್ಧವಾದ ಪವಿತ್ರವಾದ ಒಂದು ಸೇವೆ. ಭಗವಂತ ಶಿವಲಿಂಗಜ್ಜೆಯ ನೀಲೋಚನ ಸ್ವಾಮಿ, ಶ್ರೀಮನ್ ನಿರಂಜನ ಪರಮಸ್ವರೂಪಿ ಶ್ರೀ ಶ್ರೀ ಶಿವರುಳ ಶಿವಯೋಗಿ ರಾಜೇಂದ್ರ ಮಹಾಸ್ವಾಮಿಗಳ ಒಂದೊಂದು ದಿವ್ಯ ತಪಸ್ಸಿನ ಶಕ್ತಿ ಅನಿಸುತ್ತೆ. ನೋಡಿ, ಅನ್ನ ಹಾಕ್ತಾ ಇದ್ದಾರೆ ನೋಡಿ.
ಏ ಸುಧಾ, ಸ್ವಾಮಿ, ಏಯ್.
ಪೂರ್ತಿ ಅನ್ನ ಸುರಿತಾ ಇದ್ದಾರೆ ನೋಡಿ, ಅನ್ನ ಸುರಿತಾ ಇದ್ದಾರೆ ನೋಡಿ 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 ನೋಡಿ, ಅನ್ನ ಎಲ್ಲ ಪಾಯಸ ಎಲ್ಲ ಸುರಿದ್ರು ಇಲ್ಲಿ. ಇದು ಮುಚ್ಚಿಬಿಡ್ತಾರೆ. ಸ್ವಾಮೀಜಿ ಬರ್ತಾರೆ, ಇಲ್ಲಿ ಪಾದ ಇಟ್ಬಿಟ್ಟು ಪೂಜೆ ಮಾಡಿಬಿಡ್ತಾರೆ. ಪಾದ ಇಟ್ಟು ಪೂಜೆ ಮಾಡಿದ್ಮೇಲೆ ಇದಕ್ಕೆ ಮುಂದಿನ ವರ್ಷವೇ ಬಂದು ನೋಡುವಂಥದ್ದು. ಮುಚ್ಚಿಬಿಡ್ತಾರೆ, ಈ ಗುಂಡಿಯನ್ನು ಮುಚ್ಚಿಬಿಡ್ತಾರೆ, ಯಾರೂ ಮುಟ್ಲಿಕ್ಕೆ ಸಾಧ್ಯನೇ ಇಲ್ಲ. ಎಲ್ಲ ಥರದ ಏನು ಅಡುಗೆ ಉಳಿದಿರುತ್ತೆ, ಅಡುಗೆಯನ್ನು ಒಳಗಡೆ ಹಾಕ್ಬಿಡ್ತಾರೆ. ಈ ರೀತಿಯಾಗಿ ಸುರಿದ್ಬಿಡ್ತಾರೆ. ಮುಂದಿನ ವರ್ಷ ಬಂದು, ಇದೇ ವರ್ಷಕ್ಕೆ ಬಂದು ಈ ಗುಂಡಿಯನ್ನು ತೆಗೆದು ನೋಡಿದ್ರೆ ಅನ್ನ, ಸಾರು, ಪಾಯಸ, ಕಡಲೆಬೇಳೆ, ತರಕಾರಿಗಳು, ಸೊಪ್ಪುಗಳು, ದ್ರಾಕ್ಷಿ, ಗೋಡಂಬಿ ಹಾಗೆ ಇರ್ತದೆ.
ದ್ರಾಕ್ಷಿ ಗೋಡಂಬಿ ಸಹಿತ ಇರುತ್ತೆ.
ಒಂದು ಪವಾಡ ನೋಡಲಿಕ್ಕೆ ಅಸಾಧ್ಯವಾಗಿರುವಂಥದ್ದು.
ಹಾಗೆ.
ನೋಡಿ, ನೋಡ್ತಾ ಇದ್ದೀರಲ್ವಾ, ಏನು ಅಡುಗೆ ಉಳಿದಿರುತ್ತೆ ಅಷ್ಟು ತಂದು ಇಲ್ಲಿ ಹಾಕುವಂಥದ್ದು. ಈ ಗುಂಡೊಳಗೆ ಸುರಿದು ಬಿಡ್ತಾರೆ. ಏನು ಪವಾಡ! ಇಲ್ಲಿ ಅನ್ನಪೂರ್ಣ ದೇವಿಯ ಮಡ್ಡಲ್ಲಿ ಹಾಕುವಂಥದ್ದು. ಆ ತಾಯಿಯ ಒಂದು ಪ್ರಸಾದ ಈ ಕ್ಷೇತ್ರಕ್ಕೆ ಯಾವಾಗಲೂ ಇರ್ತದೆ. ನೋಡಿ, ಸಾಕಷ್ಟು ಅನ್ನ ಸಾರು ಎಲ್ಲ ಏನು ಉಳಿದಿರುತ್ತೆ ತಂದು ಹಾಕ್ಬಿಡ್ತಾರೆ ಅಲ್ಲಿ. ಈ ಜನತೆಗಳ ಒಂದು ಪವಿತ್ರವಾದ ಸೇವೆ ನೋಡಿ, ಅನ್ನ ಹಾಗೆ ಇರ್ತದೆ. ಅನ್ನ ಒಂದು ವರ್ಷ ಪೂರ್ತಿ ಅನ್ನ ಒಂದು ಸ್ವಲ್ಪನೂ ಅಳಿಸಿರೋದಿಲ್ಲ.
ಸ್ನೇಹಿತರೆ, ನಾವು ನಿಮಗೆ ಹಿಂದೆ ತಿಳಿಸಿದ ಹಾಗೆ ಕೋಡಿ ಮಠದಲ್ಲಿ ಮಹದೇಶ್ವರ ಸ್ವಾಮಿಯವರ ಜಾತ್ರೆ ಆಗ್ತದೆ. ಹೋದ ವರ್ಷ ಸ್ವಾಮಿ ಕ್ಷೇತ್ರದಲ್ಲಿ ನಡೆದಂಥ ಜಾತ್ರಾ ಮಹೋತ್ಸವದಲ್ಲಿ ಉಳಿದಂಥ ಅನ್ನ, ತರಕಾರಿ ಅದನ್ನೆಲ್ಲ ಈ ಬಂದು ಒಂದು ಗುಂಡಿ ಒಳಗಡೆ ಹಾಕ್ಬಿಡ್ತಾರೆ ನೋಡಿ.
ನೋಡ್ಬೋದಾ ಮನೆಗೆ? ಹ್ಮ್. ಇದು ಯಾವಾಗ ಹಾಕಿರೋದು?
ಹೋದ ವರ್ಷ ಹಾಕಿರುವಂತಹ ಪ್ರಸಾದದ ಗುಂಡಿ ಒಳಗಡೆ ಅನ್ನ ಇದೆ ನೋಡಿ.
ಹೌದಾ? ದೇವ್ರೆ, ಸತ್ಯ ಎಷ್ಟಿದೆ ಶಿವ ಶಿವ.
ಅಂದರೆ ಅನ್ನ ಹಾಗೆ ಇದೆ, ಟೊಮೊಟೊ ಹಣ್ಣು, ಸೊಪ್ಪು ಎಲ್ಲ ಹಾಗೆ ಇದೆ ನೋಡಿ.
ಹ್ಞೂ, ಹೆಂಗ್ ಹಾಕಿದ್ರು ಹಂಗೆ ಇದೆ.
ಸೊಪ್ಪು ಹಾಗೆ ಇದೆ ನೋಡಿ, ತರಕಾರಿ ಹಾಗೆ ಇದೆ ನೋಡಿ.
ಹ್ಮ್, ಕರೆಕ್ಟ್. ಹ್ಮ್.
ಒಂದು ವರ್ಷ ಟೊಮೊಟೊ ಹಣ್ಣು ಹಾಗೆ ಇದೆ, ಅನ್ನನೂ ಹಾಗೆ ಇದೆ ನೋಡಿ.
ಇನ್ನೂ ಅದು ಇದೇ ಮಾಗಿಲ್ಲ ಸೊಪ್ಪು.
ಟೊಮೊಟೊ ಹಣ್ಣು ನೋಡಿ, ಇದು ಯಾವುದೇ ರೀತಿಯಾಗಿ ಹೇಳುವಂಥದ್ದಲ್ಲ. ಟೊಮೊಟೊ ಹಣ್ಣು ನೋಡಿ, ಹಣ್ಣಾಗಿ ಹಾಗೆ ಇದೆ. ಅನ್ನ ನೋಡಿ, ಅನ್ನ ಹಾಗೆ ಇದೆ. ಸ್ವಾಮಿ ಕ್ಷೇತ್ರದಲ್ಲಿ ಹೋದ ವರ್ಷದ ಅನ್ನದ ಪ್ರಸಾದ, ತರಕಾರಿ, ಸೊಪ್ಪು ಸಮೇತ ಹಾಗೆ ಇದೆ ನೋಡಿ. ಎಷ್ಟೊಂದು ಶಿವಲಿಂಗಜ್ಜ ನೀಲಸ್ವಾಮಿ ಕ್ಷೇತ್ರದ ಮಲಮದೇಶ್ವರ ಸ್ವಾಮಿ ಜಾತ್ರಾ ಮಹೋತ್ಸವದ ಒಂದು ದಿವ್ಯ ಪವಾಡ ನೋಡಿ.